ಈ ವಿರೋಧನ ವಿರೋಧಿಸಿ ಜನಸಾಮಾನ್ಯರು ಇಡೀ ರಾಜ್ಯದಿಂದ ಮೈಸೂರು ಚಲೋ ಹೋರಾಟ ಮಾಡಿದ್ರು. ಆ ಮೈಸೂರು ಚಲೋ ಹೋರಾಟದಲ್ಲಿ ಇವತ್ತು ನೀವು ಮೈಸೂರಲ್ಲಿ ರಾಮಸ್ವಾಮಿ ವೃತ್ತ ಅಂತ ನೀವು ನೋಡಿರ್ಬೋದು. ಆ ರಾಮಸ್ವಾಮಿ ವೃತ್ತ, ಆ ರಾಮಸ್ವಾಮಿ ಯಾರಂದ್ರೆ ಅವತ್ತಿನ ಒಬ್ಬ ವಿದ್ಯಾರ್ಥಿ ಇದೇ ರಾಜರ ವಿರುದ್ಧ ಹೋರಾಟ ಮಾಡ್ದ. ಆ ರಾಧೇ ರಾಜರು ಆ ವಿದ್ಯಾರ್ಥಿಗೆ ಗುಂಡಾಕಿದ್ರು, ಗುಂಡಾಕಿ ಕೊಂದ್ರು. ತದನಂತರ ಸ್ವಾತಂತ್ರ್ಯ ಬಂದಿದ್ದು ಈ ಮೈಸೂರಿಗೆ ಎರಡು ವರ್ಷ ನನ್ ಎರಡು ತಿಂಗಳ ನಂತರ, ಎರಡು ಮೂರು ತಿಂಗಳಾದ್ಮೇಲೆ ಈ ಮೈಸೂರು ಸಂಸ್ಥಾನ ಇಡೀ ದೇ- ದೇಶದ ಜೊತೆ ಮರ್ಜಾಯ್ತೆ ವಿನಃ ಈ ರಾಜರು ಸಹ ಪ್ರಜಾಪ್ರಭುತ್ವ ಆಗೋದಕ್ಕೆ ಒಪ್ಪಿರ್ಲಿಲ್ಲ. ಈ ಅಂಶನೂ ನಾವು ಮರಿಬಾರ್ದು. ರಾಜರು ರಾಜರೇ. ಇವತ್ತು ನಾವು ರಾಜ ಅನ್ಕೊಂಡು ರಾಜ ಅಲ್ಲ, ಅವರೊಬ್ಬ ಪ್ರಜೆ. ರಾಜ ಅನ್ನೋ ಕಾರಣಕ್ಕೆ ಅವ್ರು ಬಂದ್ರೆ ನಾವು ಮತ ನೀಡಬಾರ್ದು. ಸೊ ಇದನ್ನ ನಾವು ಮಾಡ್- ಮಾಡುವ ಇದನ್ನ ನಾವು ಮರಿಬಾರ್ದು ಸ್ನೇಹಿತರೆ. ಈ ಹಿನ್ನೆಲೆಯಲ್ಲಿ ಯೋಚನೆ ಮಾಡಿ ಹೋರಾಟ ಪರ ಅಭ್ಯರ್ಥಿಗಳಿಗೆ ಮತ ನೀಡಿ. ಇದು ಒಂದು ಪ್ರಜಾಪ್ರಭುತ್ವ ಅನ್ನೋ ಜೀವಂತವಾಗಿದ್ರೆ ಈ ದೇಶದಲ್ಲಿ ಜನ ಚಳುವಳಿಯಲ್ಲಿ ಬೆಳೆಸೋದಕ್ಕೆ.